ಸಾಧ್ಯ. ಮತ್ತೊಬ್ಬ ಕಲಾವಿದರು, ನಾನು ಆಗ್ಲೇ ಸಾಕಷ್ಟು ವಿಚಾರ ಮಾತಾಡಿದೆ, ಜಿ ಎಂ ಸಿದ್ದರಾಜರವರು, ನಮ್ಮ ಗುರುದಾರಳ್ಳಿ ಅವರು, ಬನ್ನಿ ಬನ್ನಿ ಈ ಕಡೆಗೆ. ಇವರು ಕೂಡ ಕೇಂದ್ರ ಮತ್ತು ರಾಜ್ಯದ ನಾಟಕ ಅಕಾಡೆಮಿ ಅಂತ ಕಂಡು ಇವತ್ತು ಅದ್ಭುತವಾದ ನಮ್ಮ ರಾಜ್ಯದ ಪೌರಾಣಿಕ ರಂಗಭೂಮಿ ಅಂದ್ರೆ ಜಿ ಎಂ ಸಿದ್ದರಾಜು ನಿಜಕ್ಕೂ ಕೂಡ ಒಬ್ಬ ಅದ್ಭುತ ಕಲಾವಿದ ನಮ್ಮ ಮಂಡ್ಯ ಜಿಲ್ಲೆಗೆ. ಅವರು ಕೂಡ ನಮ್ಮ ಈ ಒಂದು ನಾಟಕಕ್ಕೆ ಬಂದಿದ್ದಾರೆ. ನಮ್ಮ ತಳಗವಾದಿ ಗ್ರಾಮದಿಂದ ಅವರು ಕೂಡ ನಾವು ಸನ್ಮಾನವನ್ನು ಮಾಡ್ತೀವಿ. ಹಾಗೇನೆ ನಮ್ಮ ಈಶ್ವರಣ್ಣವರು ಬನ್ನಿ, ಹಳ್ಳಿಕೆರೆ ವಯಸ್ಸಾಗಿದೆ, ನಿಜಕ್ಕೂ ಕೂಡ ಇವರು ಆಂಜನೇಯನ ಸಂಪೂರ್ಣ ರಾಮಾಯಣದಲ್ಲಿ ಆಂಜನೇಯನ ಪಾತ್ರ ಮಾಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಬ್ಬ ಅದ್ಭುತ ಕಲಾವಿದರು, ಶ್ರೇಷ್ಠ ಕಲಾವಿದರು ನಮ್ಮ ಮಂಡ್ಯ ಜಿಲ್ಲೆಗೆ. ನಿಜಕ್ಕೂ ಕೂಡ ನಾನು ಇವರ ಅನುಯಾಯಿ. ನಿಜಕ್ಕೂ ಇವರ ಒಂದು ಮಾರ್ಗದರ್ಶನ ನನಗೆ ಹೇಳ್ತಾ ಇರ್ತಾರೆ ನನಗೆ ಬಹಳ ಗುರುಗಳು. ಮತ್ತೆ ಇವರು ನಾಗರಾಜ್ ಸರ್ ಅವರು, ಇವರು ಕೂಡ ನಮ್ಮ ಕೆ ಎಂ ದೊಡ್ಡಿಲಿ ರಂಗಭೂಮಿ ಕಲಾವಿದರುಗಳು, ಎಲ್ಲರೂ ಕೂಡ ಅದ್ಭುತವಾದ ಕಲಾವಿದರೆ. ಹಾಗಾಗಿ ಅವ್ರಿಗೆಲ್ಲ ನಮ್ಮ ತಳಗವಾದಿ ಕ- ಗ್ರಾಮದ ಪರವಾಗಿ ಅವರಿಗೆ ನಾವು, ಹಾಗೆ ಮಲ್ಲೇಗೌಡರು ನಮ್ಮ ಕಡ್ಲೆ ಕಡ್ಲಾಗಲ್ದವ್ರು, ಇವರು ಕೂಡ ಅದ್ಭುತವಾದ ಕಲಾವಿದರು. ಗೌಡ್ರು ಬನ್ನಿ ಮುಂದಕ್ಕೆ. ಮಲ್ಲೇಗೌಡರು ಎಲ್ಲರೂ ಕೂಡ ರಂಗಭೂಮಿ ಕಲಾವಿದರೆ, ಎಲ್ಲರೂ ಕೂಡ ಗುರುಗಳಿಗೆ ಸನ್ಮಾನ ಮಾಡ್ಬೇಕು ಅಂತ ಬಂದಿದ್ದಾರೆ. ನಮ್ಮ ಈ ಒಂದು ತಾಯಿ ಸನ್ನಿಧಿಯಲ್ಲಿ ನಿಜಕ್ಕೂ ಕೂಡ ಈ ಒಂದು ನಾಟಕ ಯಶಸ್ವಿ ಆಗ್ತದೆ ಅಂದ್ರೆ ಆ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇದೆ.
ಅಣ್ಣ, ಒಂಚೂರು ಈ ಕಡೆ.
ಇಲ್ಲ, ಚಡ್ಡಿ ಒಂದ್ ಬಿಟ್ಟು ಬೇರೆ ಹಾಕ್ಬಿಟ್ಟು ಆ ಚಡ್ಡಿ ಒಂದ್ ಮುಂದಕ್ಕೆ ಬಿಟ್ಬೇಡ.
ಒಂಚೂರು. ಹಾ.
ಯಾರು
ಬೇರೆ ಇದ್ರೆ ನೀವು ಮಾಡೋ, ಇವ್ನ ಕಳಿಸ್ಬಿಟ್ಟೆ ಅಲ್ಲಿ.
ಹಾಕ್ತಾರೆ, ಬೇಗ ಬೇಗ ಹಾಕ್ಬಿಡಿ.
ಅವನಿಗೆ ಒಂದ್ ಇಲ್ಲಿ ಬೇರೆ ಡ್ರೆಸ್ ಹಾಕ್ಬಿಟ್ಟು, ಏ ಬೇರೆ ಡ್ರೆಸ್ ಹಾಕ್ಬಿಟ್ಟು ಬಿಡ್ರಿ ಅವನಿಗೆ.
ಆನಂದ್ ಯಾರು?
ಆ ಚಡ್ಡಿ ತೆಗ್ಸಿ.
ನಮ್ಮ ಬೋರಪ್ಪ ಸರ್ ಅವರು ನಿಜಕ್ಕೂ ಕೂಡ ನಾಲ್ಕೂವರೆ ತಿಂಗಳು ನಮ್ಮನ್ನ ತಿದ್ದಿದ್ದಾರೆ. ಅವರು ಯಾವತ್ತೂ ಕೂಡ ಒಂದು ದಿನನೂ ನಮ್ಗೆ ನಮ್ಮೂರಿಗೆ ಅವರು ಗೈರು ಆಗ್ತಾನೆ. ಮನೇಲಿ ಎಷ್ಟೇ ಕೆಲಸ ಇದ್ರು ಕೂಡ ನಮ್ಮ ಪಾತ್ರಧಾರಗಳಿಗೆ ಬಂದು ಇವತ್ತು ಇಷ್ಟೊಂದು ಅದ್ಭುತವಾದ ಪ್ರದರ್ಶನ ಕೊಟ್ಟು ನೀಡಿದೀವಿ ಅಂದ್ರೆ ಇದರ ಹಿಂದೆ ನಮ್ಮ ಬೋರಪ್ಪ ಸರ್ ಅವರು ನಿಜಕ್ಕೂ ಕೂಡ ಆ, ಅವರಿಗೆ ನಾವು ನಮ್ಮ ತಳಗವಾದಿ ಗ್ರಾಮದ ಎಲ್ಲರ ಪರವಾಗಿ ನಾನು ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆಂದ್ರೆ ಅವರು ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆ ಗಂಟ್ಲು ಇಲ್ಲ, ನಮ್ಮ ತಳಗೋದಿನಲ್ಲಿ ನಾನು ಗ್ರಾಮ ಈ ನಾಟಕವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಅವರು ಬಹಳ ಪ್ರಯತ್ನ ಮಾಡಿದ್ದಾರೆ. ನಾನು ಕೂಡ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ನಾಟಕ ನಮ್ಮ ಗ್ರಾಮದಲ್ಲಿ ಯಶಸ್ವಿ ಆಗ್ಬೇಕು.
ಯಾರು ಹಾರ ಇಸ್ಕೊಂಡು ಎಲ್ಲರೂ.
ನಮ್ಮ ಗ್ರಾಮ ಪೌರಾಣಿಕ ನಾಟಕದ ತವರೂರು. ನಮ್ಮ ಗ್ರಾಮ ಸಾಕಷ್ಟು ನಾಟಕಗಳನ್ನ ಆಡಿ ಇವತ್ತು ಯಶಸ್ವಿನಿ ಕಂಡಿದೆ ನಮ್ಮ ಗ್ರಾಮದಲ್ಲಿ. ಅದೇ ರೀತಿ ನಾನು ಕೂಡ ಏನು ಈ ಒಂದು ರಂಗಭೂಮಿಯಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡ್ತಿರ್ತೀನಿ ಹೇಳ್ತಾ ಇಲ್ಲಿ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ನನ್ನ ಹಿರಿಯ ಕಲಾವಿದರಿಗನ್ನ ಅನಂತ ಅನಂತ ಧನ್ಯವಾದಗಳು.
ಏ ಹಲೋ, ನಾಗರಾಜ್ ಅವ್ರು ತಗೊಂಬ.
ಹಾಗೂ ಬೋರಪ್ಪ ಸರ್ ಅವರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳು.
ಹಂಗೆ ಹಂಗೆ.
ಎಲ್ಲರೂ ಅವರೇ.
ಇಂಥ ಭಾಗ್ಯ ಯಾರಿಗಿಲ್ಲ ನೋಡಿ. ನಿಜಕ್ಕೂ ಆ, ನಾವು ನಮ್ಮ ಭಾಗ್ಯ ಅನ್ಸುತ್ತೆ ಗೋ ಬೋರಪ್ಪ ಸರ್ ಅವರ ಹತ್ರ ನಾನು ಪಾಠ ಕಲ್ತಿರೋದು. ನಿಜಕ್ಕೂ
ಧನ್ಯ ಧನ್ಯ ಅದ್ಭುತ.
ಅವರಿಗೆ ನಾವು ಯಾವತ್ತೂ ಕೂಡ ಚಿರಋಣಿ ನಮ್ಮ ಬೋರಪ್ಪ ಸರ್ ಅವರಿಗೆ. ಆಮೇಲೆ ಮತ್ತೊಂದು ವಿಶೇಷ ಏನಂದ್ರೆ, ನಮ್ಮ ತಳಗೋದಿನಲ್ಲಿ ಯಾರೇ ಮಾಸ್ಟರ್ ಬಂದ್ರು ಕೂಡ ಅವರ ಗೌರವಯುತವಾಗಿ ಒಂದು ನಾಟಕವನ್ನು ಅದ್ಭುತವಾಗಿ ನಾವು ಪ್ರದರ್ಶನ ನೀಡಿದ್ದೇವೆ. ಹಾಗಾಗಿ ಸರ್ ಅವರಿಗೆ ಆಯಸ್ಸು ಆರೋಗ್ಯ ಎಲ್ಲ ದೇವರು ಆ ಉಮಾಮಹೇಶ್ವರಿ ಎಲ್ಲಾ ಕಲಾವಿದರಿಗೂ ಕೊಡ್ಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ sir.
Thank you, thank you sir.